Evening all. It was an awesome movie. ತುಂಬಾ ಚೆನ್ನಾಗಿ ಕಾನ್ಸೆಪ್ಟ್ ತೆಗ್ದಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರೆ ನಿಜ ಅನ್ಸ್ತು, ಲೈಕ್ ಒಂದು ಫಾರಿನ್ ಟೀಮ್ ಇತ್ತು, ಆ ಅದೇ ತರ ಇವ್ರು ತೆಗ್ದಿದ್ದಾರೆ ಅನ್ಕೊಂಡೆ, but it was awesome. Different ಆಗಿ ತೆಗ್ದಿದ್ದಾರೆ. Thank you so much sir, congratulation. Thank you sir. Okay, thank you.
Oh, come here. Wow, super movie. Congrats Raghu ಅವ್ರಿಗೆ. That's it. ಏನಾದ್ರು
ನಿಮಗೊಂದು ಸಿಹಿ ಸುದ್ದಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ಎಸ್ಪೆಷಲಿ ಡೈರೆಕ್ಷನ್ನು, ಮ್ಯೂಸಿಕ್ಕು ಮತ್ತೆ ಏನೋ ಕ್ಲೈಮ್ಯಾಕ್ಸ್ ಸೂಪರ್. ಪೂರ್ತಿ ಚ- ಏನೋ ಫಿಲಮ್ ಪೂರ್ತಿ ಚೆನ್ನಾಗಿದೆ, ಬಂದು ನೋಡಿ. Congratulation to the team.
Sir, ಇದು ಕನ್ನಡದಲ್ಲೇ ಹೊಸ ತರ ಫಿಲಮ್, ಚೇಂಜಸ್ ಇದೆ, ಸೂಪರ್ ಆಗಿದೆ ಸರ್ ಫಿಲಮ್. ನಿಮಗೊಂದು ಸಿಹಿ ಸುದ್ದಿ, very good luck.
Super film. ಇಂಥ ಫಿಲ್ಮನ್ನ ನೋಡದೆ ಎಷ್ಟು ದಿನ ಕಾಲ ಆಗಿತ್ತನೋ. ಇಂಟರ್ವಲ್ ವರೆಗಂತೂ ಸಖತ್ ಕಾಮಿಡಿ ಆಗಿದೆ. ಈ ತರ ಕಾಮಿಡಿ ಫಿಲ್ಮು ಈಗಿತ್ಲಾಗೆ ನೋಡೇ ಇಲ್ಲ. ಮತ್ತೆ ತುಂಬಾ ಕುತೂಹಲವನ್ನು ಕಾಯ್ದುಕೊಳ್ಳುವಂತ cinema. Dialogues, acting, direction, everything perfect film. Very super, ten out of ten.
Totally family movie ಇದು. ಈ ಕ್ರೈಮ್ ಇದು ನೋಡಿ ಬೇಸತ್ತು ನಮಗೆಲ್ಲ. ಈ ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಡೈರೆಕ್ಷನ್ ಮತ್ತಲ್ಲಿ ಫೋಟೋಗ್ರಫಿ, ಆಕ್ಟಿಂಗ್ ಯಾವ್ದ್ರಲ್ಲೂ ನಾವು ತೆಗೆದು ಹಾಕೋ ಹಾಗೆ ಎಲ್ಲ ಎಲ್ಲ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಒಳ್ಳೆ ಯಶಸ್ಸು ಕಾಣ್ಲಿ ಅಂತ ಬಯಸ್ತೇನೆ.
ಹೊಸಬ್ರು ಒಂದು ಒಳ್ಳೆ ಪ್ರಯತ್ನವನ್ನು ಮಾಡಿದ್ದಾರೆ. ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ನನಗೆ ಕೊರಿಯೋಗ್ರಫಿ ಇನ್ನೂ ತುಂಬಾ ಇಷ್ಟ ಆಯ್ತು. ಸೊ ಎಲ್ಲರೂ ಅವರಿಗೆ ಪ್ರೋತ್ಸಾಹ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಹೊಸಬ್ರಾದ್ರಿಂದ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ.
ನಮಸ್ಕಾರ ಎಲ್ರಿಗೂ. Movie was first class and congratulation to the team.
Movie starting ಇಂದ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ವಿಜಯ ರಾಘವೇಂದ್ರ ಕೂಡ ಬಂದಿದ್ದಾರೆ, ಅವರು ಚೆನ್ನಾಗಿ ಕಾಣಿಸ್ತಾ ಇದೆ ಫಿಲಂ. ಮುಂದೆ ಚೆನ್ನಾಗಿ ಓಡ್ಲಿ ಅಂತ ಕೇಳ್ಕೊಂತೀವಿ ನಾವು. ಚೆನ್ನಾಗಿದೆ. ಪಟ್ಟಣ ಇದೇನಾ?
Hi, ನಾನು ನಾಗಭೂಷಣ್. ತುಂಬಾ ಚೆನ್ನಾಗಿದೆ, ಒಳ್ಳೆ ಕಾಮಿಡಿ ಸಿನಿಮಾ ಫಿಲಮ್, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಚೆನ್ನಾಗಿ ಮೂಡಿ ಬಂದಿದೆ. Best of luck, thank you.
ನಮಸ್ಕಾರ, ನನ್ನ ಹೆಸರು ವೀಣಾಶ್ರೀ ಅಂತ. ಆ ರಘು ಭಟ್ ಅವರು ಮೊದಲನೇ ಮೂವಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರು ಹೊಚ್ಚ ಹೊಸ ಮೂವಿನಲ್ಲೂ ಒಳ್ಳೆ ಅಭಿನಯ ನೋಡ್ಬೋದು ನಾವೆಲ್ಲ. ಅರ್ಜುನ್ ಹೆಬ್ಬಾರಾಗಿ ಆಹಾರನ ಅಕ್ಸೆಪ್ಟ್ ಮಾಡ್ಕೊಂಡು ಈಗಿನ ಕಾಲದ ಜನರೇಷನ್ ಅವರು ಮದ್ವೆ ಬಗ್ಗೆ ಥಿಂಕ್ ಮಾಡೋ ಕಾನ್ಸೆಪ್ಟ್ ನ ಚೆನ್ನಾಗಿ ತೆಗ್ದಿದ್ದಾರೆ ಈ ಮೂವಿನಲ್ಲಿ. ಎಲ್ಲರೂ ನೋಡಿ, ಫ್ಯಾಮಿಲಿ ಸಮೇತ ನಮ್ಮ ಕನ್ನಡ ಮೂವಿನ ಎಲ್ಲರೂ ಸಪೋರ್ಟ್ ಮಾಡ್ಬೇಕು. Thank you.
ಇದು ಹೊಸ ಫಿಲಮ್ ಆದ್ರೂ ಫಸ್ಟ್ ಡೈರೆಕ್ಷನ್ ಅಲ್ಲಿ ಒಳ್ಳೆ ಮೂವಿ ಮಾಡಿದ್ದಾರೆ. ಎಲ್ಲ ಲವ್ ಮತ್ತೆ ಫೈಟಿಂಗ್ ಓರಿಯೆಂಟೆಡ್ ಫಿಲಮ್ಸ್ ನೋಡಿ ಬೋರ್ ಆಗಿರೋರ್ಗೆ ಇದೊಂಥರ ಹೊಸ ತರ ಮೂವಿ ಇದೆ. ಆ, ಎಲ್ಲರೂ ನೋಡ್ಬೇಕು, ಚೆನ್ನಾಗಿದೆ, ನೋಡಿ ಎಂಜಾಯ್ ಮಾಡಿ.
ನಮಸ್ತೆ ಎಲ್ರಿಗೂ. ನಿಮಗೊಂದು ಸಿಹಿ ಸುದ್ದಿ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಅಂತೂನು. ಎಲ್ರು ನೋಡಿ, ನಮ್ಗಂತೂ ತುಂಬಾ ಖುಷಿ ಆಯ್ತು. ಒಳ್ಳೆ ಕಾಮಿಡಿ ಮೂವಿ, ಎಲ್ಲ ಆಕ್ಟರ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you very much for inviting us. Thank you all.
Movie ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿತ್ತು. ಹಾಗೆ ಒಂದು ಒಳ್ಳೆ ಮೆಸೇಜ್ ಸಹ ಕೊಟ್ಟಿದ್ದಾರೆ. ನಮ್ಮ ಹರೀಶ್ ಅವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಸೊ ಅವರು ಅವ್ರ ಟೀಮ್ಗೆ ಸಕ್ಸಸ್ ಆಗಲಿ ಅಂತ ನಾವು ಕೇಳ್ತೀವಿ. Thank you.
Hi, I'm Vijay Velankar. Uh, I just saw the film. It was really nice, actually, out and out comedy, and it's a very unique concept. Uh, Raghu done an excellent job, and uh, people have to accept this kind of new concept. Please promote as much as possible, and uh, very all the best to all the cast and crew. Thank you.
ಬಂದು ಫ್ಯಾಮಿಲಿ ನೋಡ್ಬೋದು, ಏನ್ ಬೋರ್ ಆಗಲ್ಲ, ತುಂಬಾ ಚೆನ್ನಾಗಿ ಬಂದಿದೆ film. All the best the team. All the best the team. Full family ಬಂದು ನೋಡುವಂತ ಮೂವಿ. All the best.
ಆ, ನಮಸ್ಕಾರ ಎಲ್ಲರಿಗೂ. ಆ, ನಿಮಗೊಂದು ಸಿಹಿ ಸುದ್ದಿ ಇವತ್ತೊಂದು ಪ್ರೀಮಿಯರ್ ಶೋ ಮಾಡಿದೀವಿ. ಫಸ್ಟ್ ಟೈಮ್ ಎಲ್ಲರೂ ಬಂದು ಇವತ್ತು ನೋಡಿ ಸಿನಿಮಾನ ಅಪ್ರಿಸಿಯೇಷನ್ ಮಾಡಿರೋದು ನನ್ಗೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ. ಆ, ಈ ಸಿನಿಮಾ ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿ ರಿಲೀಸ್ ಆಗ್ತಾ ಇದೆ ನಿಮ್ಮ ಎಲ್ಲ ಮಲ್ಟಿಪ್ಲೆಕ್ಸಸ್ ಅಲ್ಲಿ ಅಕ್ರಾಸ್ ಕರ್ನಾಟಕ. ಸಿಂಗಲ್ ಸ್ಕ್ರೀನ್ ಕೂಡ ಬರ್ತಾ ಇದೀವಿ. ಆ, ಇಷ್ಟ ಆಗಿದೆ ಎಲ್ಲರಿಗೂ. ಇಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಒಂಥರ ಎಕ್ಸೈಟ್ಮೆಂಟ್ ಇದೆ ಇವತ್ತು. ಸೊ ಸಿನಿಮಾನ ಎಲ್ಲರೂ ಥಿಯೇಟರ್ ಬಂದು ನೋಡಿ ಅಂಡ್ I'm sure ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮ್ಗೆ. ಈ ತರ ಡಿಫ್ರೆಂಟ್ ಕೈಂಡ್ ಆಫ್ ಫಿಲ್ಮ್ ನಿಮ್ಗೆ ಒಂದು ಕಾಮಿಡಿ ಆಗ್ಲಿ, ರೊಮ್ಯಾನ್ಸ್ ಆಗ್ಲಿ, ಪ್ರತಿಯೊಂದೂ ಇದೆ. And there is a life message also. Please to come and watch our film. Thank you so much. ಎಲ್ರಿಗೂ ನಮಸ್ಕಾರ.
ಇದೊಂಥರ ಹೊಸ ಪ್ರಯತ್ನ ಬೇರೆ. ಈ ತರ ಒಂದು ಕಾನ್ಸೆಪ್ಟ್ ನಾವು ಕೇಳಿಲ್ಲ. ಆಡಿಯನ್ಸ್ ಕಡೆಯಿಂದ ಏನ್ ರಿಯಾಕ್ಷನ್?
ಆಡಿಯನ್ಸ್ಗೆ ಇದು ಏನೋ ರಿಯಾಕ್ಷನ್ is like ಇಡೀ ಸಿನಿಮಾ ನಗ್ತಾ ಇದ್ದಿದ್ದು ಸೌಂಡ್ ಕೇಳ್ಬಿಟ್ಟೆ ನನ್ಗೆ ಖುಷಿ ಆಗೋಯ್ತು. ಆಕ್ಚುಲಿ ಇಡೀ ಸಿನಿಮಾ ಮಗು ಸೌಂಡ್ ಬರುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಮಗು ಸೌಂಡ್ ಕಿಂತ ಜಾಸ್ತಿ ಚಪ್ಪಾಳೆ ಸೌಂಡ್, ಆಡಿಯನ್ಸ್ ನಕ್ಕಿದ್ ಸೌಂಡ್ ಕೇಳಿಸಿದ್ ನಂಗೆ ಇನ್ನೂ ತುಂಬಾನೇ ಒಂಥರ ಖುಷಿ ಆಗ್ತಾ ಇದೆ ಇವತ್ತು ದಿನ ಮಾತಾಡೋದಕ್ಕೆ.
It's a very feel good movie. So ಮನೆಗೆ ಹೋದಾಗ ತುಂಬಾ ಖುಷಿಯಿಂದಾನೇ ಎಲ್ಲರೂ ಹೋಗ್ತಾರೆ. ಯೂಶಲಿ ಏನೋ ಮೂವಿಗೆ ಬಂದಾಗ full entertainment is what we expect. So ಇದು ಒಂದು full package and it's also giving a very good message.
ಆ, ಮತ್ತೆ ಮುಂದೆ ಮಾತಾಡ್ಬೇಕು ಸುಮಾರು. ಆ, ನಮ್ಮ ಪ್ರೊಡ್ಯೂಸರ್ ಇದ್ದಾರೆ. ಇವ್ರು ನನ್ನ ಬೆನ್ನೆಲುಬಾಗಿ ನಿಲ್ದೇ ಇದ್ರೆ ಇವತ್ತು ನಾನು ಇಷ್ಟೊಂದು ಜನ ಜನರ ಜೊತೆಗೆ ಕ- ಏನು ಕನೆಕ್ಟ್ ಆಗಿ ಜನರನ್ನ ನಗ್ಸೋದಕ್ಕೆ ನಂಗೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಹರೀಶ್ ಗೌಡ್ರ ಅಂತ ನಮ್ಮ ಸಿನಿಮಾದ ಪ್ರೊಡ್ಯೂಸರ್. ಸೊ ಸರ್, ಮಾತು.
ಈಗ ನಿಮ್ಗೆಲ್ಲ ಡೆಲಿವರಿ ಆಗಿದೆ. ಡೆಲಿವರಿ ಆಗಿರೋ ನೀವು ನೋಡಿದೀರಾ. ಇನ್ನ ನಿಮ್ಮ ಅಕ್ಕಪಕ್ಕ ಪ್ರೇಕ್ಷಕರಿಗೆಲ್ಲ ಹೇಳಿ, ಮತ್ತೆ ನೀವು ಮಾಧ್ಯಮ ಮಾಧ್ಯಮ ಮಿತ್ರರು ನಮ್ಗೆ ಸಪೋರ್ಟ್ ಮಾಡಿ, ಎಲ್ಲ ಆಡಿಯನ್ಸ್ ಥಿಯೇಟರ್ ಬರೋ ತರ ಸಪೋರ್ಟ್ ಮಾಡ್ಕೊಡಿ. ಈಗ ನೀವಂತೂ ನೋಡಿದಿರಾ, ಹೋಪ್ you ಎಲ್ಲರೂ ಎಂಜಾಯ್ ಮಾಡಿದೀರಾ. ಹೇಗಿತ್ತು ಅಂತ ರಿವ್ಯೂ ನೀವೇ ಬರೀಬೇಕು, ನಾವು ಕೇಳೋದಕ್ಕಿನ್ನ.
Thank you so much.
Thank you.
Thank you.